ಕರ್ನಾಟಕದ ಇತಿಹಾಸದಲ್ಲಿ ಎಂದಿಗೂ ಕೇಳಿ ಕಂಡರಿದಂತಹ ಒಂದು ಭ್ರಷ್ಟಾಚಾರ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿದೆ. ಅದನ್ನು ಸ್ವತಃ ಸಿದ್ದರಾಮಯ್ಯನವರೇ ಅಸೆಂಬ್ಲಿಯಲ್ಲಿ ಒಪ್ಕೊಂಡಿದ್ದಾರೆ. ಇವತ್ತೇನು ಮಾಧ್ಯಮಗಳಲ್ಲಿ 187 ಕೋಟಿ ಅಂತೇಳಿ ಬಿಂಬಿಸ್ತಾ ಇದ್ದಾರೆ, ಎಲ್ಲರೂ ಸಂಘಟನೆಯವರು, ರಾಜಕೀಯದವರು ಹೇಳ್ತಾ ಇದ್ದಾರೆ, ಅದು ಸುಳ್ಳು. ಆದರೆ ಹಗರಣ ನಡೆದಿರ್ತಕ್ಕಂಥದ್ದು 89 ಕೋಟಿ 62 ಲಕ್ಷ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವರೇ ಒಪ್ಕೊಂಡಿದ್ದಾರೆ. ಹಂಗಾಗಿ ಇವತ್ತು ಇದನ್ನು ನೇರ ಹೊಣೆ ಸಿದ್ದರಾಮಯ್ಯನವರೇ ಹೊರಬೇಕಾಗ್ತದೆ. ಇವತ್ತು ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಇದ್ದಾರೆ. ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಇರುವಾಗ ಅವ್ರ ಗಮನಕ್ಕೆ ಬಾರದೆ ಇಷ್ಟು ದೊಡ್ಡ ಒಂದು ಮೊತ್ತದ ಹಣವನ್ನು ಲೂಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಹಣವನ್ನು ಲೂಟಿ ಮಾಡಿ ಇವತ್ತು ಏನು ತೆಲಂಗಾಣ ಚುನಾವಣೆಗೆ ಮತ್ತು ಆಂಧ್ರ ಪ್ರದೇಶದ ಚುನಾವಣೆಗೆ ಬಳಸಿದ್ದಾರೆ. ಆ ಚುನಾವಣೆಗೆ ಏನಕ್ಕೆ ಬಳಸಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮದ್ಯವನ್ನು ಖರೀದಿ ಮಾಡಲಿಕ್ಕೆ ಬಳಸಿದ್ದಾರೆ. ಇವತ್ತು ಬಡವರ ಹಣವನ್ನು ಲೂಟಿ ಮಾಡಿ ಇವತ್ತು ಏನೋ ಒಂದು ಸಣ್ಣ ಸಾಲ ಒಂದು 50,000 ರೂಪಾಯಿ ಕೊಟ್ಟರೆ ಒಂದು ಸಣ್ಣ ಒಂದು ಅಂಗಡಿಯನ್ನು ಹಾಕ್ಕೊಂಡು ಒಂದು ಕುಟುಂಬ ನಿರ್ವಹಣೆ ಆಗ್ತಾಯಿತ್ತು. ಅಂಥ ಹಣವನ್ನು ಲೂಟಿ ಮಾಡಿ ಇವತ್ತು ಇವರು ಮದ್ಯ ಖರೀದಿಸಲಿ ಮಾಡೋಕ್ಕೆ ಇವರು ಚುನಾವಣೆ ತೇವಲಿಗೆ ಇವತ್ತು ಬಳಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಈ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ವಾಲ್ಮೀಕಿ ಮಹಾಸಭೆಯಿಂದ ನಾವು ವಿಧಾನಸೌಧ ಮುತ್ತಿಗೆಯನ್ನು ಸಹ ಶುಕ್ರವಾರ ಹಾಕಿದ್ವಿ. ಆದರೆ ನಾವು ಪ್ರಶ್ನೆ ಮಾಡಲಿಕ್ಕೆ ಹೋದಾಗೆ ನಮ್ಮಲ್ಲೇ ದಬ್ಬಾಳಿಕೆ ಮಾಡಿ ಪೊಲೀಸವ್ರನ್ನ ಬಿಟ್ಟು ಜೊತೆಗೆ ನಮ್ಮನ್ನ ಕೇಸ್ ಹಾಕಂಥ ಕೆಲಸವನ್ನು ಸರ್ಕಾರದವರು ಮಾಡಿದ್ದಾರೆ. ಹಂಗಾಗಿ ಇವತ್ತು ನೇರವಾಗಿ ಹೇಳ್ತಾ ಇದ್ದೀರಿ, ಈ 89 ಕೋಟಿ ಏನು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ಈ 89 ಕೋಟಿ ತತ್ಕ್ಷಣ ವಾಲ್ಮೀಕಿ ನಿಗಮ ಮಂಡಳಿಗೆ ಸರ್ಕಾರ ವತಿಯಿಂದ ಈ ಹಣವನ್ನು ಪಾವತಿ ಮಾಡಬೇಕಾಗ್ತದೆ. ಇವತ್ತೇನು SIT ಮತ್ತು ED ಮುಖಾಂತರ ನೀವು ಹಣವನ್ನು ರಿಕವರಿ ಮಾಡ್ತಾ ಇದ್ದೀರಾ, ಆ ವಸೂಲಿ ಮಾಡಿದಂಥ ಹಣವನ್ನು ನೀವು ಸರ್ಕಾರಕ್ಕೆ ಭರಿಸ್ಕೊಳ್ಳಿ. ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಸಹ ಫಲಾನುಭವಿಗಳಿಗೆ ಇವತ್ತು ವಾಲ್ಮೀಕಿ ನಿಗಮ ಮಂಡಳಿಗೆ ಏನು ಆ ಪಾಪ ಸಣ್ಣ ಪುಟ್ಟ ಸಾಲಕ್ಕೆ ಹೋಗ್ತಾರೆ, ಒಂದು ಬೋರ್ವೆಲ್ಗೋಸ್ಕರ ಹೋಗ್ತಾರೆ. ಹಂಗಾಗಿ ಗಂಗಾ ಕಲ್ಯಾಣ ಯೋಜನೆ ಅಡಿ ಇವತ್ತು ಎಲ್ಲ ಅಧ್ವಾನ ಆಗಿರ್ತಕ್ಕಂಥದ್ದು. ಸಣ್ಣ ಒಂದು ಕಾರ್ ತಗೊಂಡು ಒಂದು ಡ್ರೈವರ ಕೆಲಸ ಮಾಡತಕ್ಕಂಥ ಕೆಲಸಗಳು ಪಾಪ ಎಷ್ಟೋ ಬಡವರ ಜೀವನಗಳು ಹೊಟ್ಟೆ ತುಂಬ್ತಾ ಇತ್ತು. ಇಂಥ ಒಂದು ಹಣವನ್ನು ಲೂಟಿ ಮಾಡತಕ್ಕಂಥ ನಿಮ್ಮ ಸರ್ಕಾರಕ್ಕೆ ನಮ್ಮೆಲ್ಲರೂ ಸಹ ಧಿಕ್ಕಾರ ಇರ್ತದೆ. ವಾಲ್ಮೀಕಿ ಸಮಾಜದವರು ಜೊತೆಗೆ JDS ಅವರು ಎರಡೂ ಸಹ ನಿಮಗೆ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಈ ಒಂದು ಹೋರಾಟ ಮುಂದುವರಿತದೆ. CBIಗೆ ಒಪ್ಪಿಸಬೇಕು ಈ ಒಂದು ತನಿಖೆಯನ್ನು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಸಣ್ಣ ಮೊತ್ತದಲ್ಲಿ ಇವತ್ತು ಸಣ್ಣ ಒಂದು ಜನಸಂಖ್ಯೆಯಲ್ಲಿ ಮುತ್ತಿಗೆ ಹಾಕಿದ್ದೀರಿ, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನ ವಿಧಾನಸೌಧ ಮುತ್ತಿಗೆ ಹಾಕಲಿಕ್ಕೆ ಬರ್ತೀರಿ ಅಂತೇಳಿ ಈ ಮುಖಾಂತರ ನೇರವಾಗಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. TR Tulsiram ಅಂತೇಳಿ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಅಧ್ಯಕ್ಷ, ವಾಲ್ಮೀಕಿ.